ನೋಡಿ, ಇವಾಗ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿದ್ದೀವಿ. ಇವಾಗ ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡೋಣ ಸ್ನೇಹಿತರೆ. ನೋಡಿ, ನಾನು ಈ ರೀತಿ ಇದನ್ನು ಏನು ಉಳಿದಿದ್ದು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇದು ನೋಡಿ ಆರ್ಮೋಲ್ ಸೈಡ್ ಇದು ಕಟ್ ಮಾಡ್ಕೊಂಡಿವಲ್ಲ, ಇಲ್ಲೇ ಕೂಡ ನಾನು ಇಟ್ಕೊಂಡಿದ್ದೀನಿ. ಈ ರೀತಿ ಎರಡನ್ನೂ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ, ಇವಾಗ ನೋಡಿ ನಾವೇನು ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದನ್ನು ಇಟ್ಟು ಆ್ಯಸ್ it is ಹೆಂಗಿದೀವಿ ಹಂಗೆ ಮೊದಲಿಗೆ ಮಾರ್ಕ್ ಮಾಡ್ಕೋಣ. ಅದಕ್ಕಿಂತ ಮುಂಚೆ ನೋಡಿ ನಾನು ಇಲ್ಲಿಂದ ಒಂದು ಒಂದು ಲೈನನ್ನು ಹಾಕ್ತಾ ಇದ್ದೀನಿ. ಎಕ್ಸ್ಟ್ರಾ ಮಾರ್ಜಿನ್ ಬೇಕಲ್ಲ ಸ್ನೇಹಿತರೆ ನಮಗೆ, ಹಾಗಾಗಿ ಲೈನನ್ನು ಹಾಕ್ತಾ ಇದ್ದೀನಿ. ತುಂಬ ಜನ ನನಗೆ ಕೇಳ್ತಾ ಇದ್ರು ಲೈನು, ನಾನು ನಿನ್ನೆ ಒಂದು ಮೊನ್ನೆ ಒಂದು ವಿಡಿಯೋದಲ್ಲಿ ನೀವು ಇದನ್ನು ಮಾರ್ಜಿನ್ ಹಿಡಿದಿಲ್ಲ ಅಂತೇಳಿ ಹಿಡಿದಿದ್ದೀನಿ ಖಂಡಿತ, ಬಟ್ ಮಾರ್ಕ್ ಮಾಡದೇ ಇರ್ಬೋದು, ಬಟ್ ಹಿಡಿದಿದ್ದೀನಿ. ನೋಡಿ, ನಾನು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಲೈನಿಂದ ಇದನ್ನು ಇಟ್ಕೊಂಡು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಆ್ಯಸ್ it is ಇದು ಹೆಂಗಿದೆಯೋ ಹಂಗೆ ನಾನು ಇವಾಗ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಅದು ಫ್ರಂಟ್ ಬ್ಯಾಕ್ ಆರ್ಮೋಲ್ ಶೇಪನ್ನು ನಾನು ಆ್ಯಸ್ it is ಅದು ಹೆಂಗಿದೆಯೋ ಹಂಗೆ ನಾನು ಮಾರ್ಕ್ ಮಾಡ್ಕೊತೀನಿ. ಮಾರ್ಕ್ ಮಾಡ್ಕೊಂಡು ನೋಡಿ, ನಾವು ಎಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು, ಇದು ನಮಗೆ ಅವಶ್ಯಕತೆ ಇಲ್ಲ ಇವತ್ತು. ಇವಾಗ ಬಂದು ಸ್ನೇಹಿತರೆ ನಾವು ಡಾಟ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಅದಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ಇದನ್ನು ನಾವು ಸ್ಟ್ರೈಟಾಗಿ ಲೈನ್ ಹಾಕೊಂಡ್ಬಿಡಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇವಾಗ ಒಂದು ಸ್ನೇಹಿತರೆ ನೋಡಿ, ಈ ಸ್ಕೇಲಲ್ಲಿ ನಾವು ಈ ರೀತಿ ಆರ್ಮೋಲ್ ಶೇಪನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಬ್ಯಾಕ್ ಆರ್ಮೋಲ್ ಶೇಪನ್ನು ಅಲ್ಲ, ಫ್ರಂಟ್ ಆರ್ಮೋಲ್ ಶೇಪನ್ನು ನೋಡಿ ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಡಾಟ್ ಪಾಯಿಂಟ್ ಬಂದು ನಮಗೆ ಅವರು ನಾನು ಬಾಡಿ ಮೆಜರ್ಮೆಂಟ್ ತಗೊಂಡ್ರ ಪ್ರಕಾರ ಹತ್ತು ಇಂಚಿದೆ. ನೋಡಿ, ಹತ್ತು ಇಂಚು ಅಂದರೆ ಅದಕ್ಕೆ ನಾವು ಹಾಫ್ ಇಂಚು ಮಾರ್ಜಿನ್ ಸೇರಿಸಿ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಇಲ್ಲಿಂದ ಬಂದು ನಾನು ಹತ್ತು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತಿದ್ದೀನಿ. ಹಾಗೆ ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ಹನ್ನೆರಡೂವರೆ ಇಂಚಿಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನೋಡಿ ನೆಕ್ ವಿಡ್ತ್ ಬಂದು ಎಷ್ಟಿದೆ, ನೆಕ್ ಲೆಂತ್ ಬಂದು ಎಷ್ಟಿದೆ ಅಂದರೆ ನಾವು ವಿಡ್ತ್ ಬಂದು ಬ್ಯಾಕ್ ಪಾರ್ಟಲ್ಲಿ ಎಷ್ಟಿದೆಯೋ ಅಷ್ಟೇ ನಮಗೆ ಬಂತು. ಇವಾಗ ನೆಕ್ ಲೆಂತ್ ಅನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ ಲೆಂತ್ ಬಂದು ನಾನು ಸ್ನೇಹಿತರೆ ಆರು ಕಾಲು ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಇದಕ್ಕೆ ನೆಕ್ ಡಿಸೈನನ್ನು ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಇವಾಗ ಮೇನ್ ಡಾಟ್ ನಾವು ಡಾಟ್ ಅನ್ನು ಡಾಟ್ ಪಾಯಿಂಟ್ ಅನ್ನು ಮೇನ್ ಡಾಟ್ ಎಲ್ಲಿ ಹಿಡಿಬೇಕು ಅಂದ್ರೆ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ಒಂಬತ್ತು, ನೋಡಿ ಒಂಬತ್ತು ಇಂಚಿದೆ. ಚೆಸ್ಟ್ ಮೆಜರ್ಮೆಂಟ್ ಬಂದು ಒಂಬತ್ತು ಇಂಚಿದೆ. ಡಾಟ್ ಬಂದು ಸ್ನೇಹಿತರೆ ನೋಡಿ, ಚೆಸ್ಟ್ ಚೆಸ್ಟ್ನ ಹತ್ತನೇ ಒಂದು ಭಾಗ ಅಂದರೆ ಮೂವತ್ತಾರು ಇದೆ, ಹತ್ತನೇ ಒಂದು ಭಾಗ ಬಂದು ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ನೋಡಿ, ಇದನ್ನು ತ್ರೀ ಪಾಯಿಂಟ್ ಸಿಕ್ಸ್ಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕೊಂಡ್ಬಿಟ್ಟು ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಇಂಚು ಹೊರಗಡೆಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಹಾಫ್ ಇಂಚು ನಾನು ಒಳಗಡೆ ಹೊರಗಡೆಗೆ ಇಲ್ಲಿಂದ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಕ್ರಾಸ್ ಸ್ಕೀಮಲ್ಲಿ ಕ್ರಾಸಲ್ಲಿ ಈ ಥರ ಲೈನ್ ಹಾಕೊಂಬಿಡಿ.
ಇವಾಗ ಸ್ನೇಹಿತರೆ ನೋಡಿ, ನಾನು ನಿಮಗೆ ಫಸ್ಟಿಗೆ ಮೊದಲಿಗೆ ಹೇಳಿದೆ ತರ್ಟಿ ಸಿಕ್ಸ್ ಮೆಜರ್ಮೆಂಟ್ ಇದೆ, ಒಂದು ಒಂದು ಇಂಚು ಒಂದು ಕಾಲು ಇಂಚು ಎಕ್ಸ್ಟ್ರಾ ಅವ್ರದ್ದು ಬರ್ತಾ ಇದೆ ಲೂಸ್ ಅಂತೇಳಿ. ಅದಕ್ಕಾಗಿ ನೋಡಿ ನಾನು ಇಲ್ಲಿ ಮೆಜರ್ಮೆಂಟ್ ತಗೊಂತಾ ಇದ್ದೀನಿ. ಒಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟು ಸರಿಯಾಗಿದೆ. ಇಲ್ಲಿ ಬಂದು ಒಂಬತ್ತು ಕಾಲು ಇಂಚು ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಲೈನ್ಗೆ ಈ ಲೈನ್ಗೆ ನಾವು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಂಡ್ಬಿಡಿ. ನಿಮಗೆ ಡಾಟ್ ಅನ್ನೋದು ಎಷ್ಟು ಬೇಕು ಈ ಬ್ಲೌಸ್ಗೆ ಅನ್ನೋದು ನಿಮ್ಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ, ಈ ಥರ ನಾವು ಒಂದು ಲೈನ್ ಹಾಕೊಂಡಿದ್ದೀವಿ. ಇವಾಗ ಬಂದು ಇದಕ್ಕೆ ಒಂದೂವರೆ ಇಂಚು ಒಂದು ಮುಕ್ಕಾಲು ಇಂಚು ನಾವು ಮಾರ್ಜಿನ್ ಅನ್ನು ಬಿಟ್ಟಿದ್ದೀವಿ, ಅದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ ಈ ರೀತಿ. ಇವಾಗ ಸ್ನೇಹಿತರೆ ನೋಡಿ, ಚೆಸ್ಟ್ ಸೊಂಟ ತಳತೆ ಎಷ್ಟಿದೆ, ತರ್ಟೀನ್ ಇಂಚ್ ಇದೆ. ತರ್ಟೀನ್ ನಾವು ನಾಲ್ಕು ಭಾಗ ಮಾಡಿದಾಗ ನಮಗೆ ಏಳುವರೆ ಇಂಚು ನಮಗೆ ರೆಡಿ ಬೇಕಾಗುತ್ತೆ. ಮೇಲಕ್ಕೆ ಒಂದೂವರೆ ಇಂಚು ನಾನು ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇವಾಗ ಈ ಲೈನ್ ಸೆಕೆಂಡ್ ಡಾಟ್ ಪಾಯಿಂಟ್ ಏನಿದೆ ಇದಕ್ಕೆ ಮೇಲಿಂಚೆ ಒಂದು ಇಂಚು ನಾನು ಮಾರ್ಕ್ ಮಾಡ್ಕೊಂಡು ಇದನ್ನ ಸ್ಟ್ರೈಟ್ ಆಗಿ ಇದು ನಮ್ಮ ಲೈನ್ ಹಾಕ್ಬಾರ್ದು ಸ್ನೇಹಿತರೆ. ನಾವು ಡಾಟ್ ಪಾಯಿಂಟ್ ಅನ್ನು ಮಾರ್ಕ್ ಮಾಡ್ಕೊಂಡ ನಂತರ ನಾವು ಲೈನ್ ಅನ್ನ ಹಾಕೋಣ. ಇವಾಗ ಇವಾಗ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ರೆಡಿ ಬಂದು ಎಷ್ಟಿದೆ, ಸೊಂಟ ಸೈಜ್ ನಮಗೆ ಬೇಕಾಗಿರೋದು ಏಳುವರೆ ಇಂಚ್ ಬೇಕು ನಮಗೆ. ಇದು ನೋಡಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಟೋಟಲ್ ಬಂದು ಹತ್ತು ಇಂಚ್ ಇದೆ ನೋಡಿ. ಹತ್ತು ಅಂದ್ರೆ ನಮಗೆ ಇವಾಗ ಡಾಟ್ ಎಷ್ಟು ಬರುತ್ತೆ ಅಂತ ಅಂದ್ರೆ ನೋಡಿ, ಏಳುವರೆ ಇಂಚು ನಮಗೆ ಸೊಂಟ ಅಳತೆ ರೆಡಿ ಬೇಕು. ಇನ್ನು ಉಳಿಯೋದು ನಮಗೆ ಡಾಟ್ ಬಂದು ಎರಡೂವರೆ ಇಂಚು ನಮಗೆ ಡಾಟ್ ಬೇಕಾಗುತ್ತೆ. ನೋಡಿ ಇವಾಗ ನಾವು ಎರಡೂವರೆ ಇಂಚನ್ನ ಡಾಟ್ ಅಡಿಯನ್ನ ಹಿಡಿಯೋಣ. ಒಂದು ಕಾಲು ಇಂಚು, ಹಾಗೆ ಈ ಸೈಡ್ ಒಂದು ಕಾಲು ಇಂಚು, ಈ ಸೈಡ್ ಒಂದು ಕಾಲು ಇಂಚು ನಮಗೆ ಬೇಕಾಗುತ್ತೆ. ಇದು ನಮಗೆ ಡಾಟ್ ಎಷ್ಟು ಬೇಕು ಅನ್ನೋದನ್ನ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ, ಈ ತರ ನೀವು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಟ್ರೈ ಮಾಡ್ಬೋದು. ಅಳತೆ blouse ಕೊಟ್ಟ ಕೊಟ್ಟಾಗ ನಿಮಗೆ ತುಂಬಾ ಈಸಿ ಆಗುತ್ತೆ ಸ್ನೇಹಿತರೆ. ನೋಡಿ, ಇವಕ್ಕೆ ಲೈನ್ ಹಾಕೋಣ. ನೋಡಿ, ಈ ಸೈಡ್ ಬಂದು ನಾನು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇದಕ್ಕೂ ಕೂಡ ಅಷ್ಟೇ. ಸ್ನೇಹಿತರೆ ನೋಡಿ, ಇವಾಗ ನಾವು ಈಸಿಯಾಗಿ ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ವಿ. ಡಾಟ್ ನೋಡಿ, ಡಾಟ್ ಎಷ್ಟು ಹಿಡಿಬೇಕು ಅನ್ನೋದು ಕೂಡ ನಮಗೆ ಫಸ್ಟ್ ನಮಗೆ ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ, ಅಪ್ಪರ್ ಚೆಸ್ಟ್ಮೆಂಟು ಚೆಸ್ಟ್ ಮೆಜರ್ಮೆಂಟು, ಹಾಗೆ ಅಪ್ಪರ್ ಚೆಸ್ಟ್. ಅಪ್ಪರ್ ಚೆಸ್ಟನ್ನು ನಾವು ಎಷ್ಟು ಇಟ್ಟಿದ್ದೀವಿ ಇದರಲ್ಲಿ ಡಿವೈಡ್ ಮಾಡಿ ಅದನ್ನ ಇಟ್ಟಾಗ ನಮಗೆ ಕಂಪಲ್ಸರಿ ಈ ಲೈನು ನಮಗೆ ಡಾಟ್ ಎಷ್ಟು ಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ತೋರಿಸ್ಬಿಡುತ್ತೆ. ನೋಡಿ, ಈ ಲೈನು ನಮಗೆ ಕ್ಲಿಯರ್ ಆಗಿ ಡಾಟ್ ಎಷ್ಟು ಹಿಡಿಬೇಕು ಅನ್ನೋ ತೋರಿಸುತ್ತೆ. ಇದರಲ್ಲಿ ನೀವು ಚೆಸ್ಟ್ ಸೊಂಟ ಅಳತೆ ಇದೆಯಲ್ಲ, ಅದ್ರ ನಾಲ್ಕನೇ ಒಂದು ಭಾಗವನ್ನು ನೀವು ಎಷ್ಟು ಉಳು ಇದಕ್ಕೆ ಲೆಸ್ ಮಾಡಿ ಉಳಿದನ್ನ ನೀವು ಎಷ್ಟು ಉಳಿಯುತ್ತೆ ನೋಡ್ಕೊಂಡ್ರೆ ನಮ್ಗೆ ಈಸಿಯಾಗಿ ಡಾಟ್ ಅನ್ನೋದು ಸಿಕ್ಬಿಡುತ್ತೆ. ನಾವು ಅಷ್ಟೇ ಡಾಟನ್ನು ಮಾರ್ಕ್ ಮಾಡ್ಕೊಂಡ್ರೆ ಸಾಕು, ಇದು ಮೇನ್ ಡಾಟ್ ಆಯಿತು. ನೋಡಿ, ಇವಾಗ ಉಪ್ಪಟ್ಟಿ ಹತ್ರ ಡಾಟ್ ಬರುತ್ತಲ್ಲ, ಇದನ್ನ ನಾಲ್ಕೂವರೆ ಇಂಚ್ ಇದೆ, ಇದು ಸೆಂಟರ್ ಬಂದು ಎರಡು ಕಾಲು ಇಂಚ್ ಆಗುತ್ತೆ. ನೋಡಿ, ನಾನು ಎರಡು ಕಾಲು ಇಂಚಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಒಂದೇ ಲೈನ್ ಹಾಕ್ಬಿಟ್ಟಿನಿ ಸ್ನೇಹಿತರೆ, ನಮಗೆ ಗೊತ್ತಾಗುತ್ತೆ ಈಸಿ. ಹಾಗೆ ನೋಡಿ, ಈ ಆರ್ಮೋಲ್ ಡೌನಿಂಗಲ್ಲಿ ಒಂದು ಡಾಟ್ ಪಾಯಿಂಟ್ ಅನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾಲ್ಕನೇ ಡಾಟ್ ಬರಲ್ಲ ಸ್ನೇಹಿತರೆ, ಇದೇನೇ ಇದ್ರೂ ಮೂರು ಡಾಟ್ ಮಾತ್ರ ಬರುತ್ತೆ. ಇವಾಗ ನೋಡಿ, ಇಲ್ಲಿಂದ ಬಂದು ಎರಡು ಕಾಲು ಇಂಚು ಗ್ಯಾಪ್ ಇರಬೇಕು ಸ್ನೇಹಿತರೆ. ಇಲ್ಲಿಂದ ಇಲ್ಲಿವರೆಗೂ ನಮಗೆ ಪ್ರತಿಯೊಂದು ಕೂಡ ಡಿಫ್ರೆನ್ಸ್, ಈ ಡಾಟ್ ಬಂದು ನಮಗೆ ಸೆಂಟ್ರಲ್ಲಿ ಎರಡು ಕಾಲು ಇಂಚು ನಮಗೆ ಗ್ಯಾಪ್ ಇರಬೇಕು. ನೋಡಿ, ಈ ತರ ನಮಗೆ ಗ್ಯಾಪ್ ಅನ್ನೋದು ಕ್ರಿಯೇಟ್ ಆಗಬೇಕು ನಮಗೆ. ಹಂಗಾದ್ರೆ ಇದು ಪರ್ಫೆಕ್ಟ್ ಆಗಿ blouse ಅನ್ನೋದು ಕೂರುತ್ತೆ. ನೋಡಿ, ನಮಗೆ ಈ ರೌಂಡ್ ಶೇಪ್ ಅನ್ನೋದೈತಲ್ಲ, ಇದು ನೀಟಾಗಿ ಸಿಗಬೇಕು. ಇದು ಒಂದು ಡಾಟ್ ಹೆಚ್ಚಿಗೆ ಒಂದು ಡಾಟ್ ಕಡಿಮೆ ಆದ್ರೆ ಅದು ಫಿಟ್ಟಿಂಗ್ ಆಗಿ ಕೂರಲ್ಲ ಸ್ನೇಹಿತರೆ. ನೋಡಿ, ಇದರಲ್ಲಿ ನಾವು ಫ್ರಂಟ್ ಪಾರ್ಟಿಯಲ್ಲಿ ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಕಟ್ ಮಾಡೋಣ.
ನೋಡಿ, ಕಾಲು ಇಂಚು ಮಾರ್ಜಿನ್ ಬಿಟ್ಟು ನಾನು ಕಟ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಇವಾಗ ಡಾಟ್ ಪಾಯಿಂಟ್ ಏನೇನಿದೆ ಇವಕ್ಕೆ ನಾವು ಕ್ಲೀನಾಗಿ ನ್ಯಾಚ್ ಹಾಕೊಂಡ್ಬಿಡೋಣ. ನಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ ಇದು. ಸ್ನೇಹಿತರೆ ನೋಡಿ, ನಿಮಗೆ ಇದು ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಸ್ಟಿಚಿಂಗ್ ವಿಡಿಯೋ ಬೇಕಾದರೂ ಮಾಡ್ತೀನಿ. ಬ್ಯಾಕ್ ಪಾರ್ಟನ್ನು ತಗೊಂಡಿದ್ವಿ. ಇವಾಗ ನಮಗೆ ಸ್ನೇಹಿತರೆ ಅಳತೆ blouse ಕೊಟ್ಟಾಗ ನಮ್ಗೆ ಈಸಿಯಾಗಿ ಬೆಲ್ಟ್ ಎಷ್ಟಿದೆ ಅಳತೆ ಬ್ಲೌಸಲ್ಲಿ ನಾವು ಅಷ್ಟನ್ನೇ ಇಟ್ಬಿಡ್ಬೋದು. ಬಟ್ ಇದರಲ್ಲಿ ಹಂಗಾಗಲ್ಲ. ಏನಕ್ಕಂದ್ರೆ ನಮಗೆ ಅಳತೆ blouse ಕೊಟ್ಟಿರಲ್ಲ ಸ್ನೇಹಿತರೆ ಅವರು. ಬೆಲ್ಟ್ ಎಷ್ಟು ಬೇಕಂತ ನಾವು ಇವಾಗ ಅಳತೆ ನಾವೇನು ಕಟ್ ಮಾಡಿರ್ತೀವಿ ಇದರಲ್ಲೇ ಕೂಡ ನೋಡ್ಕೋಬೇಕು ನಾವು ಇವಾಗ. ನೋಡಿ, ನಾನು ಈ ರೀತಿ ಫ್ರಂಟು ಬ್ಯಾಕು ಎರಡನ್ನೂ ಇಟ್ಕೊಂಡಿದ್ದೀನಿ. ಇವಾಗ ಬಂದು ಇಲ್ಲಿ ನಮಗೆ ಎಷ್ಟು ಬೇಕಂತ ನೋಡ್ಕೊಳ್ಳಿ. ಬೆಲ್ಟು ಸೈಡ್ ನೋಡಿ, ಈ ಸೈಡ್ ಬಂದು ಎಷ್ಟಿದೆ ಅಂತ ಬೆಲ್ಟ್ ಬೇಕಂತ ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನಮಗೆ ಬಂದು ಎರಡೂವರೆ ಇಂಚು ರೆಡಿ ಬೇಕು. ಈ ಕಡೆಗೆ ನಮಗೆ ಎರಡೂವರೆ ಇಂಚು ರೆಡಿ ಬೇಕಾಗುತ್ತೆ. ಎರಡೂವರೆ ಅಂದರೆ ನಾವು ಒಂದು ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಅಲ್ಲಿಗೆ ಟೋಟಲ್ ಬಂದು ನಾವು ಮೂರುವರೆ ಅಥವಾ ಮೂರು ಮುಕ್ಕಾಲು ಇಂಚಿಗೆ ಒಂದು ಬಾಕ್ಸನ್ನು ಹಾಕೋಬೇಕು ಈ ರೀತಿ. ನೋಡಿ, ಇದಕ್ಕೆ ಮೇಲಕ್ಕೆ ಒಂದು ಹಾಫ್ ಇಂಚ್ ಮಾರ್ಕ್ ಮಾಡ್ಕೋಬೇಕು. ಏನಂದ್ರೆ ಸ್ನೇಹಿತರೆ ನೋಡಿ, ಇಲ್ಲಿ ನಾವು ಇಲ್ಲಿ ಏನು ಕ್ರಾಸನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದನ್ನ ಒಂದೂವರೆ ಇಂಚು ನಾವು ಕ್ರಾಸನ್ನು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇದನ್ನ ಒಂದು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನೋಡಿ, ಇದನ್ನ ನಾವು ಫ್ರಂಟ್ ಉಕ್ ಪಟ್ಟಿ ಬರುತ್ತಲ್ಲ ಅಲ್ಲಿ ಒಂದು ಕಾಲು ಇಂಚು ಜಾಸ್ತಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ಸೊಂಟದ ಅಳತೆ ಬಂದು ಎಷ್ಟಿದೆ, ಏಳುವರೆ ಬರುತ್ತೆ. ಒಂದು ಸೈಜ್ ಬಂದು ಏಳುವರೆ ಬರುತ್ತೆ. ನಾನು ಎಂಟು ಇಂಚು ಎಕ್ಸ್ಟ್ರಾ ಒಂದು ಹಾಫ್ ಇಂಚು ತಗೊಂಡು ನಿಮಗೆ ಬೆಲ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಮಾರ್ಜಿನ್ ಬಂದು ಒಂದು ಮುಕ್ಕಾಲು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಡಾಟನ್ನು ನಾವು ಎಷ್ಟು ಹಿಡಿದಿದ್ದೀವಿ, ಮೂರು ಮುಕ್ಕಾಲು ಇಂಚಿಗೆ ಡಾಟನ್ನು ಹಿಡಿದಿದ್ದೀವಿ. ಇಲ್ಲಿ ಬಂದು ಸ್ನೇಹಿತರೆ ನಾವು ಇಲ್ಲಿ ಒಂದು ಇಂಚು ಡೌನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಇಲ್ಲಿ ಬಂದು ಎಷ್ಟಿದೆ, ಮೂರು ಮುಕ್ಕಾಲಿದೆ. ಇಲ್ಲಿ ಬಂದು ಒಂದು ಇಂಚು ಕಡಿಮೆ ಮಾಡಿದಾಗ ನಮಗೆ ಎರಡು ಮುಕ್ಕಾಲಾಯಿತು. ಇವಾಗ ನೋಡಿ, ಈಸಿಯಾಗಿ ನಮಗೆ ಕ್ರಾಸ್ ಬೆಲ್ಟ್ ಅನ್ನೋದು ಸಿಕ್ಬಿಡುತ್ತೆ ಈ ರೀತಿ. ಓಕೆ, ಇದನ್ನು ನೋಡಿ ಈ ರೀತಿ ಬರುತ್ತಲ್ಲ, ಇದರಲ್ಲಿ ಒಂದು ಸ್ವಲ್ಪ ಸೇಪ್ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ ನೀವು, ನಮ್ಗೆ ಈಸಿಯಾಗಿ ಕ್ರಾಸ್ ಬೆಲ್ಟ್ ಅನ್ನೋದು ಸಿಗುತ್ತೆ. ಸ್ನೇಹಿತರೆ ನೋಡಿ, ನಿಮಗೆ ನೆಕ್ಸ್ಟ್ ಬಂದು ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ ನಾನು. ನಿಮಗೆ ಈ ಕಟಿಂಗ್ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಬಂದಾಗ ನಿಮಗೆ ಒಂದು ಲೆಕ್ಕ ಸಿಗುತ್ತೆ ನಿಮಗೆ. ನೋಡಿ, ನಾನು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ.